ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕನ್ನಡ ಅನ್ನೋದು ಎಲ್ಲಿ ಯಾವ ಮೂಲೆಯಲ್ಲೂ ಇಲ್ಲ. ಯಾವುದೋ ನಮ್ಮ ಕನ್ನಡ ರಾಜ್ಯೋತ್ಸವ ಬಂದಾಗ ಜೈ ಕನ್ನಡ, ಜೈ ಕನ್ನಡ ಮಾತೆ ಅಂತ ಮಾತಾಡಿ ಏನೋ ಹೇಳಿ ಹೋಗುವಂಥವ್ರು ಇದ್ದಾರೆ. ಆದರೆ ಕನ್ನಡ ಕಟ್ಟಬೇಕು, ಕನ್ನಡ ಮುಂದುವರ್ಸ್ಕೊಂಡು ಹೋಗಬೇಕು, ನಾಲ್ಕು ಜನಕ್ಕೆ ಮುಟ್ಟಿಸ್ಬೇಕು, ಗಲ್ಲಿ ಗಲ್ಲಿಯಲ್ಲಿ ಕನ್ನಡ ಬರಬೇಕು ಅನ್ನೋದೇ ನಮ್ಮ ಉದ್ದೇಶದಿಂದ ಮಾಡಿದ್ದೀನಿ. ಇದರಿಂದ ಕಾರ್ಮಿಕರಿಗಾಗಲಿ, ಏನೇ ಆಗಿರಲಿ, ಎಂಥ ಸಮಸ್ಯೆ ಇರಲಿ, ನನ್ನ ಕನ್ನಡ ಸಂಘ ನನ್ನ ಅವ್ರ ಹಿಂದೆ ಇರುತ್ತೆ. ಯಾವಾಗಲೂ ಆಗಿ ನಿಂತುಕೊಂಡು ಅವ್ರಿಗೆ ಜಯ ಆಗಲಿ ಅಂತ ಮಾಡ್ಕೊಡ್ತೀನಿ ಸರ್. ಯೋಜನೆಗಳಂದರೆ ಕನ್ನಡ ಶಾಲೆಗಳಾಗಿರಲಿ, ಕನ್ನಡ ಇದಿರಾಗಲಿ, ಗಡಿನಾಡಲ್ಲಿ ಈಗ ನಮಗೆ ಗಡಿಗೋಪುರ ಬೇಕು ಕನ್ನಡದ ಅಂತೇಳಿ ಇಂಥ ಹಲವಾರು ಇದಿಟ್ಕೊಂಡಿದ್ದೀವಿ ಕಾನ್ಸೆಪ್ಟ್ಗಳು. ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸುರೇಶ್ ಕುಮಾರ್. ಬಂಧುಗಳೇ, ಏನು ಇವತ್ತು ಪಾರಂಡಹಳ್ಳಿ ಗ್ರಾಮದಲ್ಲಿ ಬಹು ವರ್ಷಗಳಿಂದ ಕನ್ನಡ ಸಂಘಟನೆ ಕಟ್ಟಕ್ಕೆ ಜನ ಇದ್ದರು. ಆದರೆ ಜನ ಇದ್ರೇನು ಈಗ ಕಾರಣಾಂತರಗಳಿಂದ ಅವರು ಅಲ್ಲಲ್ಲಿ ಈಗ ಉಳ್ಕೊಂಡಿರೋದ್ರಿಂದ ಕನ್ನಡ ಸಂಘಟನೆ ಅನ್ನೋದು ಕೆಜಿಎಫ್ ತಾಲೂಕಾಗಲಿ, ಬೇತಮಂಗಲ ಆಗಲಿ, ಈ ಸುತ್ತಮುತ್ತಲ ಕೆಜಿಎಫ್ ತಾಲೂಕಿನಲ್ಲಿ ಏನು ಈ ಕನ್ನಡ ಸಂಘಟನೆ ಅನ್ನೋದನ್ನ ಮರೆತೋಗಿದ್ದಾರೆ. ಅದನ್ನ ಮರೆತೋಗಿರ್ತಕ್ಕಂಥ ಒಂದು ಕನ್ನಡ ಜಾಗೃತಿ ವೇದಿಕೆ ಕಚೇರಿಯನ್ನ ಇವತ್ತು ನಮ್ಮ ಆತ್ಮೀಯ ಎನ್ ಸುರೇಶ್ ಕುಮಾರ್ ಅವರು ಇಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ.
ಇರಲಿ, ತೆಲುಗು ಇರಲಿ, ನಾವೆಲ್ಲ ಭುವನೇಶ್ವರಿ ತಾಯಿ ಕನ್ನಡಾಂಬೆನ ಪೂಜಿಸೋದ್ರ ಮುಖಾಂತರ ತಾಯಿಯನ್ನ ಅತಿ ಎತ್ತರಕ್ಕೆ ತಗೊಂಡೋಗಂತ ಜವಾಬ್ದಾರಿ ನಮ್ಮ ಮೇಲೆ ಐತೆ ಅಂತ ತಿಳ್ಕೊಳ್ಳೋಣ. ನನ್ನ ತಾಯಿ ಅಂದ್ರೆ ಎಲ್ಲರೂ ಸೇರಿ ಜೋರಾಗಿ ಜೈಕಾರ ಹಾಕೋಣವಾ? ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ
ಜಯವಾಗಲಿ.
ವೇದಿಕೆ ಮೇಲೆ ಆಸರಿರ್ತಕ್ಕಂತಹ
ಅದರ ಅವ್ಯವಸ್ಥೆಗಳ ಒಂದು ಪಟ್ಟಿ ಮಾಡಿ, ಅದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತಂದು ಆ ಸರ್ಕಾರದ ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು, ದಲಿತರ ಮಕ್ಕಳು, ಎಲ್ಲ ಜಾತಿಯ ದಲಿತರ ಮಕ್ಕಳು, ಎಲ್ಲ ಜಾತಿಯ ಬಡವರ ಮಕ್ಕಳು ಓದುವಂಥದ್ದು. ಹಾಗಾಗಿ ಆ ಶಾಲೆಗಳನ್ನ ಸರಿಪಡಿಸಕ್ಕೆ ಮತ್ತು ಉನ್ನತೀಕರಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಮನುಷ್ಯ ಎಷ್ಟು ದಿನ ಬದುಕಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮುಖ್ಯ ಅಲ್ಲ. ಅವನು ಈ ಸಮಾಜಕ್ಕೆ ಏನ್ ಕೊಟ್ಟಿದ್ದಾನೆ, ಏನ್ ಕೊಡುಗೆ ಕೊಟ್ಟಿದ್ದಾನೆ ಅನ್ನೋದು ಬಹಳ ಮುಖ್ಯ. ಸೊ ನಾವು ನಮ್ಮ ನಂತರವೂ ಕೂಡ ಅಲ್ಲಿ ಏನೋ ನಮ್ಮ ಪಳೆಯುಳಿಕೆ, ಒಂದು ಅಭಿವೃದ್ಧಿಯ ಪಳೆಯುಳಿಕೆ ಅಲ್ಲಿ ಉಳಿಸ್ಬಿಟ್ಟು ಹೋಗ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮುಂದೆ ಕನ್ನಡ ಜಾಗೃತಿ ವೇದಿಕೆ ಕಳೆದ 2024 ಸೆಪ್ಟೆಂಬರ್ 19ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬಹುದೊಡ್ಡ ಚಳವಳಿಯನ್ನ ಮಾಡಿದ್ವಿ. ಇವತ್ತು ಬಡವರಿಗಂತೂ ಸರ್ಕಾರಿ ಉದ್ಯೋಗ ಸಿಗೋದಿಲ್ಲ. ಆ ಸರ್ಕಾರಿ ಉದ್ಯೋಗ ಕೇಳ್ಕೊಂಡ್ರೆ ಅದರಲ್ಲೂ ಜಾತಿ ನೋಡ್ತಾರೆ, ಅದರಲ್ಲೂ ಪಕ್ಷ ನೋಡ್ತಾರೆ, ಅದರಲ್ಲೂ ಧರ್ಮ ನೋಡ್ತಾರೆ. ಹಾಗೆ ನಾವು ಸರ್ಕಾರಿ ಉದ್ಯೋಗ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಅದು ಮರೀಚಿಕೆಯಾಗಿ ಉಳ್ಕೊಳ್ಳುತ್ತೆ. ಅದಕ್ಕಾಗಿ ಸುಮಾರು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 2000 ಜನ ಸೇರಿ ಒಂದು ದೊಡ್ಡ ಚಳವಳಿಯನ್ನು ಮಾಡಿದ್ವಿ. ಆವತ್ತು ನಮ್ಮ ಚಳವಳಿ ಉದ್ದೇಶ ಏನಂತ ಹೇಳಿದ್ರೆ, ಖಾಸಗಿ ಕ್ಷೇತ್ರದ ಎಲ್ಲ ಉದ್ಯಮಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು ಅಂತೇಳಿ ಒಂದು ಹೋರಾಟವನ್ನ ಮಾಡಿದ್ವಿ. ಅದನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವೊಂದು ನಿಯೋಗ ಹೋಗಿ, ಹೋರಾಟದ ನಿಯೋಗ ಹೋಗಿ ಅಲ್ಲಿ ಅವ್ರಿಗೆ ಒಂದು ಮನವಿಯನ್ನು ಕೊಟ್ವಿ. ಖಾಸಗಿ ವಲಯದ ಎಲ್ಲ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಮತ್ತು ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು. ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಉಳುವ
ತಾಲೂಕಲ್ಲಿ ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಿರ್ತದೆ ನಮ್ಮ ಕೆಜಿಎಫ್ ತಾಲೂಕಿನ ಬಗ್ಗೆ. ಕೆಜಿಎಫ್ ತಾಲೂಕಲ್ಲಿ ನೀವೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರು ಇರ್ಬೋದು, ಈ ಕಡೆ ಕೂತಿರ್ತಕ್ಕಂಥವ್ರು ಇರ್ಬೋದು, ಯಾರೇ ಇರ್ಬೋದು, ಹುಟ್ಟುತ್ತಾ ಯಾರು ಕನ್ನಡಿಗರಲ್ಲ. ಹುಟ್ಟಬೇಕಾದ್ರೇನೆ ಅಥವಾ ನಮ್ಮ ಸ್ವಂತ ಮಾತೃಭಾಷೆ ಆಗಿರ್ತಕ್ಕಂಥದ್ದು ಕನ್ನಡ ಅಲ್ಲ. ಆದ್ರೆ ಕೆಜಿಎಫ್ ತಾಲೂಕಿನವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮಿಳು, ತೆಲುಗನ್ನ ಅವಲಂಬನೆ ಆಗಿರ್ತಕ್ಕಂಥ ಒಂದು ತಾಲೂಕು. ಬಹುಶಃ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಕೆಜಿಎಫ್ ತಾಲೂಕು ಕನ್ನಡ ತಮಿಳು ಇದ್ರೂ ಸಹ ಯಾವುದಾದ್ರೂ ತಾಲೂಕಲ್ಲಿ ನಮ್ಮ ಕನ್ನಡಾಂಬೆ ಭುವನೇಶ್ವರಿಗೆ ಗೌರವನ ಕೊಡದಂದ್ರೆ ಅದು ಮೊದಲನೇದು ಕೆಜಿಎಫ್ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಾ ಇದ್ದೀನಿ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಮಾತೃಭಾಷೆ ಇರ್ತಕ್ಕಂಥ ಕನ್ನಡವನ್ನ ಪ್ರೀತಿಸದೆ ನಾವು ಯಾವುದೇ ಭಾಷೆ ಆದ್ರೂ ಸಹ ನಮ್ಮ ಕನ್ನಡಾಂಬೆಯನ್ನ ನಾವು ಗೌರವಿಸ್ತೀವಿ ಅನ್ನೋದಕ್ಕೆ ಕೆಜಿಎಫ್ ಅನ್ನೋದು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ನಮ್ಮ ಕೆಜಿಎಫ್ ತಾಲೂಕಿನ ಜನರೇಷನ್ ಹಿಂದಿನ ಈಗಿರ್ತಕ್ಕಂಥವ್ರು ಅದನ್ನ ಸಾಬೀತುಪಡಿಸಿದ್ದಾರೆ. ಇವತ್ತು ನಮ್ಮ ಸುರೇಶ್ ಅವರ ಹೆಗಲ ಮೇಲೆ ನಮ್ಮ ಅಧ್ಯಕ್ಷರು ಹೇಳ್ತಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಐತೆ. ಇಲ್ಲಿ ಕನ್ನಡ ಭಾಷೆಯನ್ನು ಕಟ್ಟೋದಕ್ಕಿಂತ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳನ್ನ ತುಂಬಾ ವೇಗಗತಿಯಲ್ಲಿ ನಮ್ಮ ಝಾನ್ಸಿ ರಾಣಿ ಮೇಡಮ್ ಅವರು ಪರಿಹಾರ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಯಿ ಕನ್ನಡಾಂಬೆಯ ಕಂಪನ್ನ ಕೂಡ ಮನೆ ಮನೆಗುನ್ನ ಅದನ್ನ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸುರೇಶ್ ಅವರ ಹೆಗಲಿಗೆ ಹೊರಿಸಿದ್ದಾರೆ. ನಾನು ಮತ್ತು ನನ್ನ ಪದಾಧಿಕಾರಿಗಳು, RK foundation ಪದಾಧಿಕಾರಿಗಳು ನಿಮಗೆ ಸದಾ ನಿಮ್ಮ ಜೊತೆ ಇರ್ತೀರಿ, ಬೆನ್ನೆಲುಬಾಗಿರ್ತೀರಿ. ನಿಮಗೆ ಭಗವಂತ ಅತಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟೋ ಜನ ನನ್ನ ತಾಯಂದಿದ್ದಾರೆ. ಇದು ಭಾಷಣ ರಾಜಕೀಯಕ್ಕೆ ಹೋಗ್ಬಾರ್ದು. ಇದು ನಮ್ಮ ಕನ್ನಡ ಜಾಗೃತಿ ವೇದಿಕೆ ಇರತಕ್ಕಂಥ ಕನ್ನಡ ತಾಯಂದರು ಪ್ರತಿಯಲ್ಲೂ ನೀವು ಕೂಲಿ ಕೆಲ್ಸಕ್ಕೆ ಹೋಗಿ, ಗಾರ್ಮೆಂಟ್ಸ್ಗೆ ಹೋಗಿ, ಎಲ್ಲೇ ಹೋಗ್ಲಿ, ಎಲ್ಲಿ ಹೋದ್ರೂ ಸಹ ಕನ್ನಡದಲ್ಲಿ ಮಾತಾಡ್ತಾ ಆ ಕನ್ನಡ ತಾಯಿಯ ಪ್ರೀತಿಯನ್ನ ಸದಾ ನಮ್ಮ ಮಕ್ಕಳಿಗೆ ಹಂಚ್ಕೊಳ್ಳೋದ್ರ ಮೂಲಕ ಕನ್ನಡ ಪ್ರೀತಿಯನ್ನ, ಕನ್ನಡ ಪ್ರೇಮವನ್ನ ನಾವು ಇದರಲ್ಲೆಲ್ಲರೂ ಹಂಚ್ಕೊಳ್ಳೋಣ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತೀನಿ.
ಕನ್ನಡದ ಬಗ್ಗೆ ಎಷ್ಟು ಮಾತ್ರ ಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥಕೋಬೇಕಾಗತ್ತೆ. ಯಾಕಂದ್ರೆ ಇಲ್ಲಿನ ನಾಯಕರಿಗೆ ಕೇವಲ ಏನು ಅವರ ವೈಯಕ್ತಿಕ ಅಭಿವೃದ್ಧಿ ಬಿಟ್ರೆ ಕನ್ನಡದ ಬಗ್ಗೆ ಕಾಳಜಿ ಅಷ್ಟಕ್ಕಷ್ಟೇ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಇವತ್ತು ಮುಖ್ಯವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡ್ಬೇಕಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಹಲವಾರು ಇಂಡಸ್ಟ್ರಿಯಲ್ ಕಂಪನಿಗಳಿದೆ. ಈ ಕಂಪನಿಗಳಲ್ಲಿ ಉದಾಹರಣೆಗೆ ತಗೊಂಡ್ರೆ ನಮ್ಮ ನರಸಾಪುರದಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು, ಅದರಲ್ಲಿ ವಿಶೇಷವಾಗಿ ಸ್ಥಳೀಯರು ತುಂಬಾ ಅಂದ್ರೆ ತೀರಾ ಅಂದ್ರೆ ತೀರಾ ಕಡಿಮೆ ಜನ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಕನ್ನಡ ಜಾಗೃತಿ ವೇದಿಕೆ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಕನ್ನಡ ಸಂಘಟನೆಗಳ ಮುಖಾಂತರ ಇದಕ್ಕೆ ಒಂದು ಕಡಿವಾಣ ಹಾಕುವಂತ ಒಂದು ಪರಿಸ್ಥಿತಿಯನ್ನ ನಾವು ತರಬೇಕಾಗಿದೆ. ಇಲ್ಲಿನ ಸ್ಥಳೀಯರಿಗೆ, ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕಂತ ಕೆಲಸ ನಾವು ಮಾಡಬೇಕಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ, ಮುಖ್ಯವಾಗಿ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಸ್ವತಂತ್ರ ಬಂದಾಗಲಿಂದಲೂ ಕೂಡ ಇಲ್ಲಿ ಹಲವಾರು ರಾಜ್ಯದ ಹಲವಾರು ಭಾಷಾವಾರು ಏರಿಯಾಗಳು ಇಲ್ಲಿ ನೆಲೆಗೊಂಡಿದೆ. ತೆಲುಗಿನವರು ಇರ್ಬೋದು, ಕನ್ನಡದವರು ಇರ್ಬೋದು, ಮಲಯಾಳಂ ಅವರು ಇರ್ಬೋದು, ತಮಿಳವರು ಇರ್ಬೋದು, ಉರ್ದು ಅವರು ಇರ್ಬೋದು, ಯಾವುದೇ ಭಾಷೆಯವರು ಇದ್ರೂ ಕೂಡ ಕೆಜಿಎಫ್ ತಾಲೂಕು ಇದುವರೆಗೂ ಕೂಡ ಕನ್ನಡಕ್ಕೆ ಅವಮಾನ ಮಾಡಿರುವಂತ ವಿಚಾರ ಒಂದೇ ಒಂದಿಲ್ಲ. ಕನ್ನಡವನ್ನು ಇವತ್ತು ಕೂಡ ನಾವು ತಲೆ ಮೇಲೆ ಇಟ್ಕೊಂಡು ಮೆರೆದಿದ್ದೀವಿ, ಎಂದಿಗೂ ತಲೆ ಮೇಲೆ ಇಟ್ಕೊಂಡೇ ಮೆರಿತೀವಿ. ಯಾಕಂತಂದ್ರೆ ಕನ್ನಡ ನಮ್ಮ ತಾಯಿ ಮಾತೃಭಾಷೆ. ಮಾತೃಭಾಷೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಜನ, ಯಾವುದೇ ಭಾಷಿಗರಿದ್ರೂ ಕೂಡ ಯಾವತ್ತಿಗೂ ಕೂಡ ನಮ್ಮ ಉಸಿರು ಕನ್ನಡಕ್ಕಾಗಿ ಇರುತ್ತೆ ಅಂತ ಹೇಳೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪಾರಂಡಹಳ್ಳಿಯಲ್ಲಿ ನಮ್ಮ ಸುರೇಶ್ ಅವರು ಈ ಕಚೇರಿಯನ್ನ ಉದ್ಘಾಟನೆ ಮಾಡುವ ಮುಖಾಂತರ ಇಡೀ ಪಾರಂಡಹಳ್ಳಿ ಪಂಚಾಯತಿಯನ್ನು ಇವತ್ತು ಕನ್ನಡಮಯವನ್ನಾಗಿ ಮಾಡಿರುವಂತಹ ನಮ್ಮ ಆತ್ಮೀಯ ಸಹೋದರರಾದಂಥ ಸುರೇಶ್ ಅವರಿಗೆ ನಾನು ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳೇನಿದೆ, ಇದು ತುಂಬಾ ಹಿಂದುಳಿತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಹಿಂದುಳಿದು ಇವತ್ತು ಸರ್ಕಾರಗಳು ಏನ್ ಮಾಡಿದೆ, ಶಾಲೆಗಳನ್ನು ಮುಚ್ಚುವಂತ ಹಂತಕ್ಕೆ ತಲುಪ್ತಾ ಇದೆ. ಇದಕ್ಕೆ ಕಾರಣ ಎಲ್ಲ ಕೂಡ ಏನಂತಂದ್ರೆ ಖಾಸಗಿ ಶಾಲೆಗಳಿಗೆ ಅನುಮತಿ ನೀಡುವಂಥದ್ದು.
ಖಾಸಗಿ ಶಾಲೆಗಳು ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಅಲ್ಲಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲಿ ಕನ್ನಡ ಶಾಲೆಗಳು
ನಾವು ಜಾಗೃತಿಯನ್ನು ಮೂಡಿಸಬೇಕು. ಇದೇ ನಮ್ಮ ಜಾಗೃತಿ ವೇದಿಕೆಯ ಮೂಲ ಉದ್ದೇಶ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೂ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರನ್ನು ಕಂಡ ನಮಗೆ ವೈಕುಂಠ ಯಾಕೆ ಬೇಕು, ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ. ಎಷ್ಟು ಚೆನ್ನಾಗಿ ಹೇಳಿದ್ರಲ್ವಾ? ಸೊ ಇದರ ಅರ್ಥ ನಾವು ಹಾಡಾಗಿ ಹೇಳ್ಬಾರ್ದು, ಗ್ರಹಿಸ್ಬೇಕು. ಜೇನನ್ನ ಗ್ರಹಿಸಿದಾಗೆ ಅದರ ರುಚಿ ಗೊತ್ತಾಗೋದು, ಹಾಗೆ ಕನ್ನಡನ ನಾವು ಹರಿತಾಗೆ ಅದರ ಬೆಲೆ ಗೊತ್ತಾಗೋದು. ರಾಜ್ಯಾಧ್ಯಕ್ಷ ಹೇಳಿದ 2500 ವರ್ಷಗಳ ಇತಿಹಾಸ, ಮೂರನೇ ಭಾಷೆ. ನೋಡಿ ಎಂತಹ ಭಾಷೆಯಲ್ಲಿ ಹುಟ್ಟಿದೀವಿ. ರಾತ್ರಿ ಮಲಗಿದಾಗ ನಾವು ಕಾಣ್ತಕ್ಕಂಥ ಕನಸು ಕೂಡ ಕನ್ನಡ, ಉಸಿರಾಡೋದು ಕನ್ನಡ, ಗಾಳಿ ಕನ್ನಡ. ಇಂಥ ಒಳ್ಳೆ ಭಾಷೆಗೆ ಧಕ್ಕೆ ಅಂತ ಬಂದಾಗ ಎಲ್ಲೋ ಒಂದ್ ಜಾಗದಲ್ಲಿ ಸ್ವಲ್ಪ ಇರುಸು ಮುರುಸಾಗತ್ತೆ. ಅದಾಗಕ್ ಬಿಡಬಾರ್ದು ಅಂತಕ್ಕಂಥದ್ದೇ ಮೂಲ ಉದ್ದೇಶ. ನಾವು ಗಡಿಭಾಗದಲ್ಲಿ ಇದ್ದೀವಿ, ಎಲ್ಲ ನಾವು ಎಲ್ಲಾ ಭಾಷಿಕರ ಜೊತೆಯಲ್ಲಿ ಇರ್ತೀವಿ, ಕೆಲಸ ಮಾಡ್ತೀವಿ. ಇಲ್ಲಿ ಯಾವುದೇ ದ್ವೇಷಾಭಿಮಾನ ಅಲ್ಲ, ಕನ್ನಡ ಅಭಿಮಾನ ಇರ್ಲಿ. ಯಾರನ್ನು ಕನ್ನಡ ದ್ವೇಷಿಸ್ತಾರೋ ಅದನ್ನ ಆಪೋಸ್ ಮಾಡೋದೇ ಇಲ್ಲಿ ಮೂಲ ಉದ್ದೇಶ. ನನ್ನ ಒಂದು ಇನ್ಸಿಡೆಂಟ್ ನಿಮಗೆ ಗೊತ್ತಿರ್ಬೇಕಿಲ್ಲ, ಒಂದು ಬಿಸನತಂ ಸ್ಟೇಷನ್ ಇದೆಯಲ್ಲ, ಎಷ್ಟು ಜನಕ್ಕೆ ಗೊತ್ತು? ಬಿಸನತಂ ಒಂದು ರೈಲ್ವೆ ಸ್ಟೇಷನ್ ಇದೆ, ಮೋಹನ್ ಅಣ್ಣನಿಗೂ ಗೊತ್ತು. ಆ ಬಿಸನತಂ ರೈಲ್ವೆ ಸ್ಟೇಷನ್ ನೋಡಿ, ರೈಲ್ವೆ ಸ್ಟೇಷನ್ ಬಿಲ್ಡಿಂಗ್ ಇದೆಯಲ್ಲ, ಅರ್ಧ ಬಿಲ್ಡಿಂಗ್ ಇಂದ ಈ ಕಡೆ ಕರ್ನಾಟಕ, ಆ ಬಿಲ್ಡಿಂಗ್ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ರೆ ಕುಪ್ಪಂ ಕಡೆ ಹೋಗುತ್ತೆ, ಅದು ಆಂಧ್ರ. ಗೂಗಲ್ ಮ್ಯಾಪ್ ಅಲ್ಲಿ ನೋಡಿದ್ರೆ ನೀವು ಅದು ಆಂಧ್ರ ಬರುತ್ತೆ. ಬಟ್ ನಮ್ಮ ಬಾರ್ಡರ್ ಅಲ್ಲಿ ಸ್ಕೆಚ್ ಕಾಪಿ ತಗೊಂಡು ನೋಡಿದಾಗ ಅದು ಕರ್ನಾಟಕ ಬರುತ್ತೆ. 15 ವರ್ಷಗಳಿಂದ ಹೋರಾಟ, ಏನು ಅದು ಕನ್ನಡ ಬಿಸನತ್ತಂ ಕರ್ನಾಟಕ ಅಂತ, ಇಲ್ಲ ಅದು ಆಂಧ್ರ, ಅದು ಆಂಧ್ರ ಅಂತ. ಮೊನ್ನೆ ರೀಸೆಂಟ್ ಆಗಿ 1.5 ವರ್ಷದ ಹಿಂದಿನ ಹೋರಾಟ ತುಂಬಾ ಕಷ್ಟಪಟ್ಟು ಅದನ್ನು ಪಾರ್ಲಿಮೆಂಟ್ ವರೆಗೂ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಹತ್ರದವ್ರು ಮುನ್ಸಾಮಣ್ಣವ್ರು ಇದ್ರು, ನಾನು ಸ್ವಲ್ಪ ಅವ್ರ ಹತ್ರ ಪರ್ಸನಲ್ ಆಗಿ ಮಾತಾಡಿದೆ, ಇಲ್ಲ ಅಣ್ಣ ಇದು 15 ವರ್ಷಗಳ ಹೋರಾಟ, ಬಟ್ ನಾವು ಕನ್ನಡಿಗರಾಗಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಅದು ನನ್ನ ಕನ್ನಡ ಸ್ಟೇಷನ್, ಅದರಲ್ಲಿ ಟಿಕೆಟ್ ಕನ್ನಡದಲ್ಲೇ ಬರ್ಬೇಕು. ನನ್ನ ಮಾತಿಗೆ ಅವ್ರು ಒತ್ತು ಕೊಟ್ರು. ಹೌದಾ ರಮೇಶ್ ಅವರ, ಅದೇನ್ ಬರ್ಕೊಡ್ರಪ್ಪ, ನಾನು ತಗೊಂಡೋಗಿ ಮಾತಾಡ್ತೀನಿ. ನಂಬ್ತಿರೋ ಬಿಡ್ತಿರೋ ಬಂಧುಗಳೇ, ಕೇವಲ 15 ದಿನದಲ್ಲಿ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ಅಪ್ಲೋಡ್ ಮಾಡಿ ಇವತ್ತಿನ ಡೇಟ್ ಅಲ್ಲಿ ಬಿಸಾನತ್ತಮ್ ಸ್ಟೇಷನ್ ಅಲ್ಲಿ ಕನ್ನಡದಲ್ಲಿ ಟಿಕೆಟ್ ಬರ್ತಾ ಇದೆ. ಹೋರಾಟ. ಇಷ್ಟಲ್ಲದೆ 7-8 ವರ್ಷಗಳಿಂದ ತುಂಬಾ ಕಷ್ಟಪಟ್ಟು, ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ ನಾನು ರೈಲ್ವೆಯಲ್ಲಿ ಇದ್ಕೊಂಡು ಏನ್ ಮಾಡ್ತಿದ್ದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ತುಂಬಾ ಕಷ್ಟಪಟ್ಟು ಬರೀ ಹಿಂದಿ ಇಂಗ್ಲಿಷ್ ಅಲ್ಲೇ ಎಕ್ಸಾಮ್ ಬರೆಯೋರು ಇರ್ತಾರೆ. ಹಿಂದಿ ಅವರು ಉತ್ತರ ಭಾರತದವ್ರು ಬರ್ತಾರೆ, ಹಿಂದಿಯಲ್ಲಿ ಬರ್ದ್ಬಿಟ್ಟು ಹೋಗ್ಬಿಡ್ತಾರೆ, ಪಾಸ್ ಆಗ್ತಾರೆ. ಇಂಗ್ಲಿಷು ನಮ್ಗೆ ಅಷ್ಟು ಕಷ್ಟ ಬರಲ್ಲ. ಹಾಗಿದ್ದ ನಮ್ಗೆ ಕನ್ನಡ ಭಾಷೆ ಎಕ್ಸಾಮ್ ಪೇಪರ್ ಅಲ್ಲಿ ಇಲ್ಲ ಅಥವಾ ಕ್ವಶನ್ ಪೇಪರ್ ಕನ್ನಡದಲ್ಲಿ ಇಲ್ಲ ಅಂದ್ರೆ ಮತ್ತೆ ನಮ್ಮವ್ರಿಗೆ ಸೆಲೆಕ್ಟ್ ಆಗೋದು ಹೇಗೆ?
ಇಲ್ಲೆಲ್ಲೋ ಒಂದು ಜಾಗದಲ್ಲಿ ಕನ್ನಡಿಗರಿಗೆ ಅನ್ಯಾಯ, ಮತ್ತೆ ಅದು ಹೋರಾಟ ಮಾಡಿದ್ದಕ್ಕೆ ಇವತ್ತಿನ ಡೇಟಲ್ಲಿ RRC, RRB ಯಾವುದೇ ಎಕ್ಸಾಮ್ ಬರಲಿ, ಕನ್ನಡದಲ್ಲೂ ಕೂಡ ಕ್ವಶನ್ ಪೇಪರ್ ಬರುತ್ತೆ. ಅಚೀವ್ಮೆಂಟ್. ಎಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ? ಎಲ್ಲಿ
ಒಂದು ಕನ್ನಡ ಭುವನೇಶ್ವರಿ ಏನಿದ್ದಾರೆ, ಅದು ನಮ್ಮ ತಾಯಂದ್ರು, ಅಕ್ಕಂದ್ರು, ಅವರಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಬಹಳ ಸಂತೋಷ ಆಗ್ತದೆ. ಹೆಚ್ಚು ಮಹಿಳೆಯರು ಸೇರ್ತಿರೋದಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತೇನು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಏನಪ್ಪ ಕನ್ನಡ ಜಾಗೃತಿ ವೇದಿಕೆಯ ಉದ್ದೇಶ ಏನು ಅಂದ್ರೆ, ಇವತ್ತು ಗಡಿಭಾಗ ಆಗಿರ್ತಕ್ಕಂಥ ಕನ್ನಡ ಕೆಜಿಎಫ್ ತಾಲೂಕು ಒಂದು ಅಭಿವೃದ್ಧಿ ಆಗಬೇಕು. ಇಲ್ಲಿ ಕನ್ನಡ ನಾಮಫಲಕಗಳನ್ನ ಬಳಸಬೇಕು. ಜೊತೆಗೆ ನಿರ್ಗತಿಕರು, ಬಡವರು ಏನಿದ್ದಾರೆ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಏನಿದೆ, ಅದು ಸರ್ಕಾರಕ್ಕೆ ನಾವು ಹೋರಾಟದ ಮುಖಾಂತರ ಈ ಭಾಗಕ್ಕೆ ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಒಂದು ಕಚೇರಿಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ಕೆಜಿಎಫ್ ಅಲ್ಲಿ ರಣಕಹಳೆ ಊದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೆ ನೀವೆಲ್ಲರೂ ಸಹ, ಜೊತೆಗೆ ನಮ್ಮ ಮೋಹನ್ ಕೃಷ್ಣ ಸರ್ ಅವರು, ಪ್ರಬುದ್ಧ ವೇದಿಕೆ ರಾಜ್ಯಾಧ್ಯಕ್ಷ ಶ್ರೀನಾಥ್ ಸರ್ ಅವರು, ಇನ್ನೂ ಬಹಳಷ್ಟು ಸಂಘಟನೆಗಳನ್ನ ಒಟ್ಟುಗೂಡಿಸಿ ನಾವು ಏನು ಇವತ್ತು ಕೆಜಿಎಫ್ ಅಭಿವೃದ್ಧಿ ಕಡಿತ ಆಗಿದೆ, ಅದನ್ನು ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕೆಜಿಎಫ್ ಚಿನ್ನ ಕೊಟ್ಟಂತ ಕ್ಷೇತ್ರ ಇದು, ಅನ್ನ ಕೊಟ್ಟಂತ ದೇಶ ಕ್ಷೇತ್ರ ಇವತ್ತು. ಇವತ್ತು ಮೂಲಭೂತ ಸೌಕರ್ಯಗಳು ಜೊತೆಗೆ ಒಂದು ಏನು ಇವತ್ತು ಇದು ನಿರುದ್ಯೋಗ ಸಮಸ್ಯೆ ಇದೆ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ.
ಸುರೇಶ್ ಕುಮಾರ್. ಬಂಧುಗಳೇ, ಏನು ಇವತ್ತು ಪಾರಂಡಹಳ್ಳಿ ಗ್ರಾಮದಲ್ಲಿ ಬಹು ವರ್ಷಗಳಿಂದ ಕನ್ನಡ ಸಂಘಟನೆ ಕಟ್ಟಕ್ಕೆ ಜನ ಇದ್ರು. ಆದರೆ ಜನ ಇದ್ರೇನು ಈಗ ಕಾರಣಾಂತರಗಳಿಂದ ಅವರು ಅಲ್ಲಲ್ಲಿ ಈಗ ಉಳ್ಕೊಂಡಿರೋದ್ರಿಂದ ಕನ್ನಡ ಸಂಘಟನೆ ಅನ್ನೋದು ಕೆಜಿಎಫ್ ತಾಲೂಕಾಗಲಿ, ಬೇತಮಂಗಲ ಆಗಲಿ, ಈ ಸುತ್ತಮುತ್ತಲ ಕೆಜಿಎಫ್ ತಾಲೂಕಿನಲ್ಲಿ ಏನು ಈ ಕನ್ನಡ ಸಂಘಟನೆ ಅನ್ನೋದನ್ನ ಮರೆತೋಗಿದ್ದಾರೆ. ಅದನ್ನ ಮರೆತೋಗಿರ್ತಕ್ಕಂಥ ಒಂದು ಕನ್ನಡ ಜಾಗೃತಿ ವೇದಿಕೆ ಕಚೇರಿಯನ್ನ ಇವತ್ತು ನಮ್ಮ ಆತ್ಮೀಯ ಎನ್ ಸುರೇಶ್ ಕುಮಾರ್ ಅವರು ಇಲ್ಲಿ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಮತ್ತೆ ಅದೇ ರೀತಿಯಾಗಿ ನನ್ನ ಪ್ರಬುದ್ಧ ಪ್ರಚಾರ ವೇದಿಕೆ ಸಂಘಟನೆಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಎಲ್ಲ ಹೇಳ್ತಾ ಇದ್ದೀವಿ. ಬಂಧುಗಳೇ, ಏನು ಇಷ್ಟು ಜನ ಇವತ್ತು ಇಲ್ಲಿ ಸೇರಿದ್ದಾರೆ ಅಂತ ಹೇಳಿದ್ರೆ ಈ ಒಬ್ಬ ಸುರೇಶ್ ಕುಮಾರ್ ಇಂದಾನೆ. ನೋಡ್ಕೋಬಹುದು, ಜನರು ಬಹಳಷ್ಟು ಜನ ಇಲ್ಲಿ ಸೇರಿದ್ದೀರಾ. ಎಲ್ಲಾ ಗ್ರಾಮಾಂತರಗಳಿಂದ, ಕೆಜಿಎಫ್ ತಾಲೂಕಾಗಲಿ, ಬೇತಮಂಗಲ ಹೋಬಳಿ ಆಗಲಿ, ಕ್ಯಾಸಂಬಳ್ಳಿ ಹೋಬಳಿ ಆಗಲಿ, ನಮ್ಮ ಎಲ್ಲ ಈ ಊರಿನ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ಅತಿ ಹೆಚ್ಚಾಗಿ ಹೆಣ್ಣು ಮಕ್ಕಳು, ನಮ್ಮ ತಾಯಂದ್ರು ಇಲ್ಲಿ ಈ ಒಬ್ಬ ಸುರೇಶ್ ಕುಮಾರ್ನ ನೋಡಿ ಈ ಕನ್ನಡ ಜಾಗೃತಿ ವೇದಿಕೆ ಸಂಘಟನೆ ಕಟ್ಟೋಣ, ಈ ಕನ್ನಡ ಜಾಗೃತಿ ವೇದಿಕೆಯನ್ನ ನಾವಿನ್ನೂ ಮುನ್ನಡೆಸೋಣ ಅಂತೇಳಿ ಅವರ ಒಂದು ಕೈಯನ್ನು ಬಲಪಡಿಸಿದ್ದಾರೆ. ಇದೇ ರೀತಿ.
ರೀತಿಯಾಗಿ ಸುರೇಶ್ ಕುಮಾರ್ ಅವರ ಒಂದು ಕನ್ನಡ ಜಾಗೃತಿ ವೇದಿಕೆ ಸುರೇಶ್ ಕುಮಾರ್ ಅವರ ಒಂದು ಹೆಸರನ್ನ ಇದೇ ರೀತಿಯಾಗಿ ಬೆಳೆಸ್ಕೊಂಡು ಹೋಗ್ಬೇಕಂತೇಳಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಸುರೇಶ್ ಕುಮಾರ್ಗೆ ಏನೇ ಹೆಚ್ಚು ಇರಲಿ, ಏನೇ ಕಮ್ಮಿ ಇರಲಿ, ಸಂಘಟನೆಯ ಮುಖಾಂತರ ನನ್ನ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಯಾವಾಗಲೂ ಸುರೇಶ್ ಕುಮಾರ್ ಅವರ ಹಿಂದೆ ಇರುತ್ತೆ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಗರ್ವದಿಂದ ಹೇಳ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೆ ನಮ್ಮ ಈ ಸುರೇಶ್ ಕುಮಾರ್ ಅವರನ್ನ ದಯವಿಟ್ಟು ರಾಜ್ಯಾಧ್ಯಕ್ಷರಾಗಲಿ ಜಿಲ್ಲಾಧ್ಯಕ್ಷರಾಗಲಿ ಅವರನ್ನ ಇನ್ನೂ ಮುಂದೆ ನಡೆಯೋದಕ್ಕೆ ಅವರಿಗೆ ಒಂದು ಬಲವನ್ನು ಸೂಚಿಸಬೇಕಂತೇಳಿ ಅವರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಾಡ್ತಾ ಇದ್ದೀನಿ. ಆದ್ರಿಂದ ಎಲ್ಲ ನಮ್ಮ ಸಂಘಟನೆ ಅವ್ರಿಗೆ ಸಪೋರ್ಟ್ ಇದೆ.
ಕರ್ನಾಟಕ ಏಕೀಕರಣವಾದ ಮೇಲೆ 1956 ನಂತರ ಭಾಷಾವಾರು ಪ್ರಾಂತ್ಯ ವಿಂಗಡಣೆಯಾದ ನಂತರ ಒಂದು ತಮಿಳು ರಾಜ್ಯ, ಇನ್ನೊಂದು ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇವೆಲ್ಲವೂ ಕೂಡ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥದ್ದು ಯಾವುದೇ ಭಾಷಿಕ ಜನಾಂಗದವರು ಅಲ್ಲಿನ ಭಾಷೆಗೆ, ಅಲ್ಲಿನ ಸಂಸ್ಕೃತಿಗೆ ಗೌರವವನ್ನು ಕೊಟ್ಟು ಬಾಳ್ತಕ್ಕಂಥದ್ದು ನಮ್ಮ ಒಂದು ಭಾರತೀಯರಾದಂಥ ನಮ್ಮ ಒಂದು ಸಹಜವಾದಂತಹ ಒಂದು ಗುಣ. ಹಾಗಾಗಿ ಈ ಭಾಗದಲ್ಲೂ ಕೂಡ ಕೆಜಿಎಫ್ ಅಲ್ಲೂ ಕೂಡ ಇಲ್ಲಿ ತಮಿಳರು ಇದ್ದಾರೆ, ಕನ್ನಡಿಗರು ಇದ್ದಾರೆ, ತೆಲುಗರು ಇದ್ದಾರೆ. ಬಹುಶಃ ಒಟ್ಟಾರೆ ಕೋಲಾರ ಜಿಲ್ಲೆಯಲ್ಲಿ ಮೂರು ಭಾಷೆಗರು, ನಾಲ್ಕೈದು ಭಾಷೆ ಜನ ವಾಸ ಮಾಡ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಯಾರೋ ಬಂದು ಭಾಷೆ ಅಂದ್ರೆ ತಮಿಳರು, ಕನ್ನಡಿಗರು ಮತ್ತೆ ತೆಲುಗರ ಮಧ್ಯೆ ವಿಷ ಬೀಜವನ್ನ ಬಿತ್ತತಕ್ಕಂಥದ್ದಲ್ಲ. ಇದು ಸ್ವಾಭಾವಿಕವಾಗಿ ನಾವು ತಮಿಳರಾಗಿದ್ರು ಕೂಡ, ಮನೆ ಭಾಷೆ ತಮಿಳರಾಗಿದ್ರು ಕೂಡ ನೀವು ಆಚೆ ಬಂದು ಕನ್ನಡಿಗರಾಗಿ ಬದುಕ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಬೆಂಗಳೂರಿನಲ್ಲಿರ್ತಕ್ಕಂಥ ತಮಿಳರು ಕನ್ನಡ ಸಂಘಟನೆ ಲೀಡರ್ಗಳಾಗಿದ್ದಾರೆ. ನಮ್ಮ ಕನ್ನಡ ಜಾಗೃತಿ ವೇದಿಕೆಯಲ್ಲೂ ಆದಷ್ಟು ಸುಮಾರು ಜನ ತಮಿಳರು ಕೂಡ ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಇದ್ದಾರೆ. ತುಂಬಾ ಜನ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾರತೀಯರು. ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದ ಭಾಷೆಗೆ ಗೌರವವನ್ನು ಕೊಟ್ಟು ಅದಕ್ಕೆ ಗೌರವ ಕೊಟ್ಟು ಅದನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ, ಅಭಿವೃದ್ಧಿ ಪಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮುಂದೆ ನಮಗೇನಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು 7 ಕೋಟಿ ಜನ ಎಲ್ಲರೂ ಕೂಡ ಕನ್ನಡಿಗರಂತಾನೆ ನಾವೆಲ್ಲ ಮಾತನಾಡೋದು. ಯಾರನ್ನೂ ಕೂಡ ವಿಂಗಡಣೆ ಮಾಡಿ ಹೇಳಲ್ಲ. ಇವರು ತಮಿಳರು, ಇವರು ತೆಲುಗರು, ಇವರು ಮಲಯಾಳಿಗಳು, ಇವರು ಗುಜರಾತಿಗಳು, ಇವರು ಮಾರ್ವಾಡಿಗಳು, ಇವರು ಜೈನರು, ಅವ್ರು ಇನ್ನೊಬ್ರು ಇನ್ನೊಬ್ರು ಅಂತೇಳಿ ಮಾತನಾಡೋದಿಲ್ಲ. 7 ಕೋಟಿ ಜನ ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನನೂ ಕೂಡ ಕನ್ನಡಿಗರಂತಾನೆ ನಾವು ನಮ್ಮ ಭಾವನೆಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಕನ್ನಡಕ್ಕೆ ತಮಿಳರ ಕೊಡುಗೆನೂ ಇದೆ.
ಕನ್ನಡಕ್ಕೆ ತಮಿಳರ ಕೊಡುಗೆನಿದೆ. GP Rajaratnam ಕೇಳಿದಿರಲ್ಲ ಹೆಸರನ್ನ, ಅವ್ರ ಮಾತೃಭಾಷೆ ತಮಿಳು. ಅವರು ತಮಿಳು ಭಾಷಿಕರಾಗಿದ್ರು ಕೂಡ ಕನ್ನಡದ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸ ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ, ಎಂಡ ಹೋಗ್ಲಿ ಹೆಂಡತಿ ಹೋಗ್ಲಿ ಎಲ್ಲಾ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ ಅಂತ ಹೇಳ್ತಾರೆ. ಇವರು ತಮಿಳರು ಹೇಳಿರ್ತಕ್ಕಂಥದ್ದು, ತಮಿಳು ಕವಿ ಸಾಹಿತ್ಯ ಹೇಳಿರ್ತಕ್ಕಂಥದ್ದು. ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಮಾತೃಭಾಷೆ ತಮಿಳ್, ಅವರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ ಕನ್ನಡಕ್ಕೆ. ಈ ರೀತಿ ಅನೇಕರು ಇವರು ಕೊಂಕಣಿಯವರು ಇರ್ಬೋದು, ತುಳು ಇರ್ಬೋದು, ಇವರೆಲ್ಲರೂ ಕೂಡ ಮಾತೃಭಾಷೆ ಕೊಂಕಣಿ ಆಗಿದ್ರು, ಮಾತೃಭಾಷೆ ತಮಿಳ್ ಆಗಿದ್ರು, ಮಾತೃಭಾಷೆ ತುಳು ಆಗಿದ್ರು, ಕನ್ನಡಕ್ಕೆ ಅದೆಷ್ಟು ಒಂದು ಗೌರವವನ್ನ ಮತ್ತು ಅದಕ್ಕೆ ಆದಂತ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟಗಳಲ್ಲಿ ನೋಡ್ತೇವೆ. ಹಾಗಾಗಿ ಅದಕ್ಕೆ ಕುವೆಂಪರು ಹೇಳೋದು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ ಅಂತ. ಆ ರೀತಿ ಕನ್ನಡಕ್ಕೆ 2500 ವರ್ಷಗಳ ಇತಿಹಾಸ ಇದೆ. 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಎರಡನೇ ಭಾಷೆ ದೇಶದಲ್ಲಿ ಕನ್ನಡ ಭಾಷೆ ಆಗಿದೆ. ದೇಶ ಭಾಷೆಗಳಲ್ಲಿ 3ನೇ ಸ್ಥಾನದಲ್ಲಿದೆ. ಪ್ರಪಂಚದ ಭಾಷೆಗಳಲ್ಲಿ ಸುಮಾರು ಪ್ರಪಂಚದ 6000 ಭಾಷೆಗಳಲ್ಲಿ ಕನ್ನಡ 28ನೇ ಸ್ಥಾನದಲ್ಲಿದೆ. ಸೊ ಹಾಗಾಗಿ ಇಂಥ ಮಹೋನ್ನತವಾದಂಥ ಭಾಷೆಯನ್ನ ನಾವು ಮಾತನಾಡ್ತಾ ಇರ್ತಕ್ಕಂಥದ್ದು ನಮ್ಮ ಪುಣ್ಯ, ಈ ನೆಲದಲ್ಲಿರ್ತಕ್ಕಂಥದ್ದು ನಮ್ಮ ಪುಣ್ಯ, ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೇ ಪುಣ್ಯವಂತರು. ಹಾಗಾಗಿ ಈ ಭಾಷೆಯನ್ನ ಉಳಿಸಿ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಅದರ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಕೂಡ ಸಂಘಟನೆಗಳ ಮೇಲಿದೆ. ಇವತ್ತು ಎಲ್ಲಾ ಜಾತಿ ಜನಾಂಗದಲ್ಲೂ ಬಡವರಿದ್ದಾರೆ, ಎಲ್ಲಾ ಜಾತಿ ಜನಾಂಗದಲ್ಲೂ ಕೂಡ ಇವತ್ತು ನಿರ್ಗತಿಕರಿದ್ದಾರೆ. ಅವರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸೋದಕ್ಕೆ ಸರ್ಕಾರದ ಏನು ಅವರ ಸರ್ಕಾರದ ಒಂದು ಆದೇಶಗಳಿರ್ಬೋದು ಅಥವಾ ಸರ್ಕಾರದಿಂದ ಬರ್ತಕ್ಕಂಥ ಏನು ಕೊಡುಗೆಗಳು ಏನೇನೆಲ್ಲ ಕೊಟ್ಟಿದ್ದಾರೆ ಜನಕ್ಕೆ, ಅದನ್ನ ತಲುಪ್ತಕ್ಕಂಥದ್ದು ನಮ್ಮ ಒಂದು ಕರ್ತವ್ಯ ಆಗಿದೆ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.